ನಮಸ್ಕಾರ. ಭಾನುವಾರ ಮುಂಬೈನ ವಾಂಖೆಡೆ ಮೈದಾನದಲ್ಲಿ ಹಬ್ಬದ ವಾತಾವರಣ. ಜಸ್ಪ್ರೀತ್ ಬುಮ್ರಾ ದಾಳಿಗೆ ಲಖನೌ ಸೂಪರ್ ಜೈಂಟ್ಸ್ ತತ್ತರಿಸಿದ್ರು. ಮುಂಬೈ ಇಂಡಿಯನ್ಸ್ ಸತತ ಐದನೇ ಗೆಲುವು ಸಾಧಿಸಿ ಅಂಕಪಟ್ಟಿಯಲ್ಲಿ ಭಾರೀ ಬದಲಾವಣೆ ತಂದಿದೆ. ಈ ಪಂದ್ಯದಲ್ಲಿ ಏನಾಯ್ತು? ಯಾರು ಮಿಂಚಿದ್ರು? ಯಾರು ಕುಸಿದ್ರು? ಎಲ್ಲಾ ವಿವರಗಳ ಜೊತೆ ನಿಮಗಾಗಿ ಈ ವಿಡಿಯೋ. ಬುಮ್ರಾ ದಾಳಿಗೆ ಲಕ್ನೋ ತತ್ತರ. ಹೌದು, ಬುಮ್ರಾ ಇಪ್ಪತ್ತೆರಡು ರನ್ಗೆ ನಾಲ್ಕು ವಿಕೆಟ್. ಅದ್ಭುತ ಬೌಲಿಂಗ್ ಪ್ರದರ್ಶನ. ಲಖನೌ ಬ್ಯಾಟಿಂಗ್ ಕರಕಸ. ಇನ್ನೂರ ಹದಿನಾರು ರನ್ ಗುರಿ ಹತ್ತಿರವೂ ಬಾರದಾದರು. Will Jacks batting ಮತ್ತು ಬೌಲಿಂಗ್ನಲ್ಲಿ ಮಿಂಚು. ಇಪ್ಪತ್ತೊಂಬತ್ತು ರನ್ ಮತ್ತು ಹದಿನೆಂಟು ರನ್ಗೆ ಒಂದು ವಿಕೆಟ್. Classic allrounder show. ಪಂದ್ಯಶ್ರೇಷ್ಠ ಪ್ರಶಸ್ತಿ ವಿನ್ ಆದರು. ಮುಂಬೈ ಬ್ಯಾಟಿಂಗ್ ಫೈರ್ ಪವರ್. ರಿಕಲ್ಟನ್ ಧ್ರುವತಾರೆ, ಐವತ್ತೆಂಟು ರನ್, ಆರು ಬೌಂಡರಿ, ನಾಲ್ಕು ಸಿಕ್ಸರ್. ಸೂರ್ಯಕುಮಾರ್ ಯಾದವ್ ಶೋ, ಐವತ್ನಾಲ್ಕು ರನ್ ಇಪ್ಪತ್ತೆಂಟು ಎಸೆತದಲ್ಲಿ. ಅಂತಿಮ ಹಂತದಲ್ಲಿ ನಮನ್ ಧಿರ್ ಮತ್ತು ಕಾರ್ಬಿನ್ ಬಾಷ್ ಅಗ್ನಿ ಪುಟಾಣಿ. ರಿಷಬ್ ಪಂತ್ ವಿಫಲ. ಮೊದಲ ಎಸೆತದಲ್ಲಿ ಬೌಂಡರಿ ಬಾರಿಸಿದರೂ ಮುಂದಿನ ಎಸೆತದಲ್ಲಿ ಔಟ್. ನುಣುಚಿದ ಆಸೆ. ಅಂಕಪಟ್ಟಿಯ ಡ್ರಾಮಾ. ಮುಂಬೈ ಎರಡನೇ ಸ್ಥಾನಕ್ಕೆ ಹಾರಿದ್ರು. ಆದರೆ ಆರ್ಸಿಬಿ ಜಯದಿಂದ ಮತ್ತೆ ಮೂರನೇ ಸ್ಥಾನಕ್ಕೆ. ಲಖನೌ ಆರನೇ ಸ್ಥಾನದಲ್ಲೇ ಇದೆ. ಮುಂಬೈ ಇಂಡಿಯನ್ಸ್ ತಂಡ ಈಗ ಚಾಂಪಿಯನ್ ಫೇವರಿಟ್ ಆಗಿ ಮೂಡಿದೆ. ಇನ್ನು ಮುಂದೆ ಒಂದು ಪಂದ್ಯವು ಲೈಟ್ ಆಗಿ ತೆಗೆದುಕೊಂಡ್ರೆ ಸೋಲಿನ ಚಿಹ್ನೆ. ಮುಂದಿನ ಪಂದ್ಯಗಳಲ್ಲಿ ಯಾವ ತಂಡಗಳ ಆಟ ಮಿಂಚುತ್ತೆ ಅಂತ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೀಗೆ ಇನ್ನೂ ಹೆಚ್ಚು ಅಪ್ಡೇಟ್ಸ್ ಮತ್ತು ವಿಶ್ಲೇಷಣೆಗಳಿಗಾಗಿ ನಮ್ಮ ಜೊತೆ ಇರಿ. ನೋಡ್ತಾ ಇರೋಣ ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದು ನ ಥ್ರಿಲ್ಲಿಂಗ್ ಸೀಸನ್.